Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಸೂರ್ಯಗ್ರಹಣದ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನಮಗೆ ಇದು ವರ್ಷದ ಮೊದಲನೆಯ ಸೂರ್ಯಗ್ರಹಣವಾಗಿರುತ್ತದೆ. ನಮಗೆ ಸೂರ್ಯಗ್ರಹಣದ ನಂತರದಲ್ಲಿ ಬರುವ ದಿವಸವೇ ನಮಗೆ ಚೈತ್ರ ನವರಾತ್ರಿಯು ಪ್ರಾರಂಭವಾಗುತ್ತದೆ. ಅಂದರೆ ಚೈತ್ರ ನವರಾತ್ರಿ ಹಿಂದಿನ ದಿವಸ ನಮಗೆ ಗ್ರಹಣವು ಒಂದು ಗೋಚರವಾಗುವಂಥದ್ದು. ಇದರ ವಿಶೇಷತೆ ಏನಪ್ಪಾ ಅಂತಂದರೆ, ಈ ಬಾರಿ ಬಂದಿರುವಂಥ ಸೂರ್ಯಗ್ರಹಣವು ಐವತ್ತ ನಾಲ್ಕು ವರ್ಷಗಳ ಹಿಂದೆ ಸಂಭವಿಸಿರುವಂಥದ್ದು. ಅದು ಮತ್ತೆ ನಮಗೆ ಈ ಒಂದು ಸಮಯದಲ್ಲಿ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಯಲ್ಲಿ ಸಂಭವಿಸಿರುವಂಥದ್ದು ನಮಗೆ ಈಗ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಸಂಭವಿಸುತ್ತಿದೆ. ಈ ಸೂರ್ಯಗ್ರಹಣವು ನಮಗೆ ಏಪ್ರಿಲ್ ಎಂಟು ಮತ್ತು ಒಂಬತ್ತರ ಮಧ್ಯರಾತ್ರಿಯಲ್ಲಿ ಸಂಭವಿಸುತ್ತದೆ. ಈಗ ನಿಮಗೆ ಯುಗಾದಿ ಅಮಾವಾಸ್ಯೆ ಈಗಾಗಲೇ ಗೊತ್ತಿರುವ ಹಾಗೆ ತಿಳಿಸಿಕೊಟ್ಟಿದ್ದೇನೆ. ನಮಗೆ ಸೋಮವಾರ ಬೆಳಗಿನ ಜಾವ ನಮಗೆ ಮೂರು ಗಂಟೆ ಇಪ್ಪತ್ತ ಎರಡು ನಿಮಿಷಕ್ಕೆ ಪ್ರಾರಂಭವಾದರೆ ಸೋಮವಾರ ರಾತ್ರಿ ಒಂದು ಹನ್ನೊಂದು ಗಂಟೆ ಐವತ್ತೊಂದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಅಂದರೆ ಎಂಟನೇ ತಾರೀಕು ನಮಗೆ ಅಮಾವಾಸ್ಯೆ ಇರುವಂಥದ್ದು. ಅಂದಿನ ದಿವಸವೇ ರಾತ್ರಿ ನಮಗೆ ಈ ಒಂದು ಗ್ರಹಣವು ಕೂಡ ಸಂಭವಿಸುತ್ತದೆ. ಇದು ಎಷ್ಟು ಗಂಟೆ ಸಂಭವಿಸುತ್ತದೆ ಅನ್ನುವುದಾದರೆ, ಈ ಸೂರ್ಯಗ್ರಹಣವು ಏಪ್ರಿಲ್ ಎಂಟನೇ ತಾರೀಕು ರಾತ್ರಿ ಒಂಬತ್ತು ಗಂಟೆ ಹನ್ನೆರಡು ನಿಮಿಷಕ್ಕೆ ಪ್ರಾರಂಭವಾದರೆ ಮುಂಜಾನೆ ಅಂದರೆ ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಇದು ನಮಗೆ ಐವತ್ತ ನಾಲ್ಕು ವರ್ಷಗಳ ನಂತರದಲ್ಲಿ ಬಂದಿರುವಂಥ ಸೂರ್ಯಗ್ರಹಣವಾಗಿರುತ್ತದೆ. ಇದು ಕೆಲವೊಂದು ರಾಶಿಗಳಿಗೆ ಒಳ್ಳೆಯದು ಮಾಡ್ತದೆ, ಕೆಲವೊಂದು ರಾಶಿಗಳಿಗೆ ನಮಗೆ ಒಂದು ಸ್ವಲ್ಪ ಮಟ್ಟಿಗೆ ಒಂದು ಸಂಕಷ್ಟಗಳು ಎದುರಾಗಬಹುದು. ಅಂದರೆ ಕೆಲವು ರಾಶಿ ಚಿಹ್ನೆಗಳಿಗೆ ಸಂತೋಷ ತರುವಂಥದ್ದು. ಸಂತೋಷ ಅಂತ ಬಂದಾಗ ಉದ್ಯೋಗ ಆಗಿರ್ಬೋದು, ಕುಟುಂಬ, ವ್ಯವಹಾರ, ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಕೂಡ ನೀವು ಯಶಸ್ಸನ್ನು ಕಾಣ್ತಾ ಹೋಗ್ತೀರಿ. ಸೂರ್ಯಗ್ರಹಣದ ಸೂತಕದ ಅವಧಿ ನಮಗೆ ಗ್ರಹಣ ಪ್ರಾರಂಭವಾಗುವ ಹನ್ನೆರಡು ಗಂಟೆ ಮೊದಲೇ ಪ್ರಾರಂಭವಾಗುತ್ತದೆ. ಇದು ವರ್ಷದ ಮೊದಲ ಸೂರ್ಯಗ್ರಹಣ ಆಗಿದ್ದರೂ ಕೂಡ ನಮಗೆ ಇದು ಭಾರತದಲ್ಲಿ ಗೋಚರ ಇರೋದಿಲ್ಲ. ಆದ್ದರಿಂದ ಇದು ನಮಗಿದು ಸೂತಕದ ಅವಧಿಯು ಕೂಡ ನಮಗೆ ಮಾನ್ಯ ಆಗೋದಿಲ್ಲ. ನೀವು ಸಹಜವಾಗಿ ನೀವು ದೇವರ ಪೂಜೆಯನ್ನು ಮಾಡಿಕೊಳ್ಳಬಹುದು. ಇದು ಸಂಪೂರ್ಣ ಸೂರ್ಯಗ್ರಹಣ ನಮಗೆ ಒಂದು ಮಧ್ಯ ಅಮೆರಿಕ, ದಕ್ಷಿಣ ಅಮೆರಿಕ, ಐರ್ಲೆಂಡ್ ಸೇರಿದಂತೆ ಕೆಲವೊಂದು ಉತ್ತರ ಭಾಗಗಳಲ್ಲಿ ಕಾಣಿಸಲಿದೆ. ಇಂಗ್ಲೆಂಡ್ ಮತ್ತು ಕೆನ ಕೆನಡಾದ ಕೆಲವು ವಾಯುವ್ಯ ಪ್ರದೇಶವನ್ನು ಹೊರತುಪಡಿಸಿ ಇಡೀ ಅಮೆರಿಕದಲ್ಲಿ ಇದು ಗೋಚರವಾಗುತ್ತದೆ. ಅಲ್ಲಿ ಇದು ಅನ್ವಯಿಸುತ್ತದೆ. ಪ್ರತಿಯೊಂದನ್ನು ಕೂಡ ಅವರು ಸೂರ್ಯಗ್ರಹಣವನ್ನು ಅವರು ಆಚರಣೆ ಮಾಡಲೇಬೇಕಾಗುತ್ತದೆ. ಆದರೆ ನಮಗೆ ಭಾರತದಲ್ಲಿ ಇದು ಮಾನ್ಯ ಇಲ್ಲದೆ ಇರೋದ್ರಿಂದ ನಾವು ಇದನ್ನು ಆಚರಣೆ ಮಾಡೋ ಹಾಗಿಲ್ಲ. ನಾವು ಸಹಜವಾಗಿ ಪೂಜೆ ಪುನಸ್ಕಾರ ಎಲ್ಲವನ್ನು ಕೂಡ ನಾವು ಮಾಡಿಕೊಂಡು ಹೋಗಬಹುದು. ಇದು ನಮ್ಮ ದೇಶದಲ್ಲಿ ಇಲ್ಲದೆ ಇದ್ದರೂ ಸಹ ಕೆಲವೊಂದು ಮಾಹಿತಿಗಳ ಪ್ರಕಾರ ಇದು ರಾತ್ರಿ ನಮಗೆ ಒಂಬತ್ತು ಗಂಟೆ ಹನ್ನೆರಡು ನಿಮಿಷಕ್ಕೆ ಸೂರ್ಯಗ್ರಹಣ ಆರಂಭವಾಗುತ್ತದೆ. ಆದರೆ ಈ ಸೂರ್ಯಗ್ರಹಣದ ಸೂತಕದ ಅವಧಿ ನಮಗೆ ಬೆಳಿಗ್ಗೆ ಹತ್ತು ಗಂಟೆ ಹತ್ತು ನಿಮಿಷಕ್ಕೆ ಪ್ರಾರಂಭವಾಗುತ್ತದೆ. ಸೂರ್ಯಗ್ರಹಣದ ಮಧ್ಯಭಾಗದ ರಾತ್ರಿ ಹನ್ನೊಂದು ಗಂಟೆ ನಲವತ್ತೇಳು ನಿಮಿಷವಾಗಿರುತ್ತದೆ. ಸೂರ್ಯಗ್ರಹಣದ ಮಧ್ಯರಾತ್ರಿ ಒಂದು ಇಪ್ಪತ್ತೈದಕ್ಕೆ ಕೊನೆಗೊಳ್ಳುತ್ತದೆ. ಇದು ನಮ್ಮ ದೇಶದಲ್ಲಿ ಮಾನ್ಯ ಇರೋದಿಲ್ಲ, ಮತ್ತೊಮ್ಮೆ ತಿಳಿಸ್ತಾ ಇದ್ದೇನೆ. ಇದು ಸಾಮಾನ್ಯವಾಗಿ ಹೊರ ದೇಶದಲ್ಲಿ ಇದನ್ನು ಆಚರಣೆ ಮಾಡಲೇಬೇಕಾಗುತ್ತದೆ.
ಸೂರ್ಯಗ್ರಹಣ ಸಂಭವಿಸುವ ದೇಶಗಳಲ್ಲಿ ಅಂದರೆ ಅಮೆರಿಕದ ಹಲವು ಭಾಗಗಳಲ್ಲಿ ಹಗಲಿನಲ್ಲಿ ಕತ್ತಲೆ ಆವರಿಸಲಿದೆ. ಅಂದರೆ ಸೂರ್ಯನ ಒಂದು ಏಳು ನಿಮಿಷ ಐವತ್ತು ಸೆಕೆಂಡ್ಗಳ ಕಾಲ ಸಂಪೂರ್ಣವಾಗಿ ಇರೋದಿಲ್ಲ, ಅಂದರೆ ಕತ್ತಲನ್ನು ಆವರಿಸುತ್ತದೆ. ಈ ರೀತಿಯಾಗಿ ನಮಗೆ ಭಾರತದಲ್ಲಿ ಗೋಚರಿಸದೆ ಇರೋದ್ರಿಂದ ನಮಗೆ ಸೂತಕದ ಅವಧಿ ಕೂಡ ಮಾನ್ಯ ಇರೋದಿಲ್ಲ. ಹಾಗೆಯೇ ನಾವು ಸೂರ್ಯಗ್ರಹಣವನ್ನು ಕೂಡ ಆಚರಣೆ ಮಾಡೋ ಹಾಗಿಲ್ಲ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಸೂರ್ಯಗ್ರಹಣದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಹಾಗೆಯೇ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.